ಇದೇ ರೀತಿ 2001 October 4ರಂದು ಸಂಜೆ ನಾನು ಸ್ಕೂಲಲ್ಲಿರುವಾಗ ಮಧ್ಯಾಹ್ನದ ವೇಳೆ, ಮಧ್ಯಾಹ್ನ ಮತ್ತು ಸಂಜೆಯ ನಡುವೆ ಒಂದು 3 ಗಂಟೆಯ ಹೊತ್ತಿಗೆ ಅಥವಾ 2:30 ಹೊತ್ತಿಗೆ ಮಳೆ ಬರುವ ಒಂದು ರೀತಿ ಇತ್ತು ವಾತಾವರಣ. ಆಗ ಏನೋ ಒಂಥರ ನನಗೆ ಮನಸ್ಸಲ್ಲಿ, ಮನೆಗೆ ಹೋದಾಗ ಒಂದು ವಿಷಯ ಕಾದಿತ್ತು. ಅದು ನನಗೆ ಗೊತ್ತಿರಲಿಲ್ಲ. ನಾನು ಯಾಕೋ ದೇವರ ಪ್ರಾರ್ಥನೆ ಮಾಡ್ತಾ ಇದ್ದೆ, ಅಜ್ಜಿಗೆ ಹುಷಾರಿಲ್ಲ ಅಂತ ಮನೇಲಿ ಹೇಳಿದ್ರು. ಆಗ ನಾವು ಜಾಯಿಂಟ್ ಫ್ಯಾಮಿಲಿನಲ್ಲಿ ಇದ್ದಿದ್ದು. ಅದಾದ ನಂತರ ನಮ್ಮ ಮಾಮನ ಮನೆಗೆ ಕರ್ಕೊಂಡು ಹೋದರು. ಅಲ್ಲಿ ನನ್ನ ಅಮ್ಮ ನೋಡಿದ್ರೆ ನನ್ನ ಅಜ್ಜಿ ಅವರ ದೇಹನ ಮಲಗಿಸಿದ್ರು ಹಾಲ್ನಲ್ಲಿ. ನಾನು ಶಾಕ್ಗೆ ಒಳಗಾದೆ. ಜನರು ಸೇರಿದರು. ಅವತ್ತು ಇಡೀ ರಾತ್ರಿ ಅಜ್ಜಿಯ ಪಕ್ಕ ಕೂತಿದ್ದೆ. ಅವರ ಹಣೆ ಮುಟ್ಟಿದೆ, ತಣ್ಣಗೆ ಇತ್ತು. ಅವರ ಕಿವಿ ಹತ್ರ ಸ್ವಲ್ಪ ನೀಲಿ ಬಣ್ಣ ಆಗಿತ್ತು.
ಅವತ್ತು ಅವರು ನೇರಳೆ ಬಣ್ಣದ ಸೀರೆ ಉಟ್ಟಿದ್ರು ಅಂತ ಎಲ್ಲರೂ ಹೇಳ್ತಿದ್ರು. ಆ ಸೀರೆ ಕೂಡ ನನಗೆ ನೆನಪಿದೆ. ಮೊದಲ ಬಾರಿ ನಾನು ಆ ರೀತಿ ಒಂದು ಮನುಷ್ಯ ಸತ್ತು ಆತ್ಮವನ್ನು ತ್ಯಜಿಸಿ ದೇಹ ಮಾತ್ರ ಭೂಮಿಯ ಮೇಲೆ ಇರೋದನ್ನು ನೋಡಿದ್ದು ಅಷ್ಟು ಹತ್ರದಿಂದ. ಇದೇ ರೀತಿ ಒಂದು ವ್ಯಾನ್ ಬಂತು ಬೆಳಗ್ಗೆ. ಪೂಜೆ ಕಾರ್ಯಗಳನ್ನು ಮುಗಿಸಿ ಇದೇ ರೀತಿ ಒಂದು ರಸ್ತೆಯ ಮೇಲೆ ಮನೆಯ ಮುಂದೆ ಈ ರೀತಿ ವ್ಯಾನ್ ನಿಂತಿತ್ತು. ಅಜ್ಜಿಯನ್ನು ಅದರ ಒಳಗಡೆ ಕರೆದುಕೊಂಡು ಹೋದರು. ಕರೆದುಕೊಂಡು ಹೋಗುವ ಸ್ವಲ್ಪವೇ ಮುನ್ನ, ಸ್ವಲ್ಪ ಹೊತ್ತಿನ ಮುಂಚೆ ಮನೆಯಲ್ಲಿ ಎಲ್ಲರೂ ಅಳ್ತಾಯಿದ್ರು. ಅಮ್ಮ ಕೂಡ ಚೇರ್ ಮೇಲೆ ಕೂತು ಅಳ್ತಾ ಇದ್ದಿದ್ದು ನೆನಪು ನನಗೆ. ಆದರೆ ಒಂದು ತುಂಬ ನೆನಪಿದೆ, ಹೊರಗಡೆ ವ್ಯಾನ್ ಹೋಗೋದಕ್ಕೂ ಮುಂಚೆ ಕೊನೆಯಲ್ಲಿ ಆ ವ್ಯಾನ್ನಲ್ಲಿ ನಾನು ಕೈ ಹಾಕಿ ಅಜ್ಜಿ ಕೆನ್ನೆ ಮುಟ್ಟಿದೆ. ಆ ಒಂದು ಸ್ಪರ್ಶ ಇವತ್ತಿಗೂ ಕೂಡ ನನಗೆ ನೆನಪಿದೆ. ಆ ಒಂದು ಸ್ಪರ್ಶ ಇವತ್ತಿಗೂ ನೆನಪಿದೆ. ಆಗ ಯಾರು ಕೂಡ ಗೇಟಿಂದ ಆಚೆ ಬಂದಿರ್ಬೋದು, ಆದರೆ ಕೊನೆಯಲ್ಲಿ ಕಿಟಕಿಗೆ ಕೈ ಅಂದರೆ ವ್ಯಾನಿನ ಕಿಟಕಿಗೆ ಕೈ ಹಾಕಿ ಅದ್ರ ಒಳಗಡೆ ಕೈ ಹಾಕಿ ಕೈ ಸ್ಪರ್ಶಿಸಿದ್ದು, ಅವರ ಮುಖವನ್ನು, ಅವರ ಕೆನ್ನೆಯನ್ನು ಸ್ಪರ್ಶಿಸಿದ್ದು ನಾನು ಮಾತ್ರ ಅನ್ನೋದು ಕೂಡ ನೆನಪಿದೆ. ಅದು ದಾರಿಯ ಕೊನೆ ಭಾಗದಲ್ಲಿ ಕೊನೆ ಟರ್ನ್ ತಗೊಳ್ಳೋವರೆಗೂ ನನಗೆ ನೆನಪಿದೆ. ಈಗ ಸುಮಾರು 24 ವರ್ಷಗಳು ಕಳೆದು ಹೋಯಿತು. 24 ವರ್ಷಗಳು ಕಳೆದು ಹೋಯಿತು.
ಆದರೆ ನನ್ನ ತಾಯಿ ನನ್ನ ಜೊತೆ ಇಲ್ಲ. ಇದ್ದಾರೆ, ಬದುಕಿದ್ದಾರೆ, ಸಂಸ್ಥೆಯನ್ನು ನಡೆಸುತ್ತಿದ್ದಾರೆ. ಆದರೆ ನನ್ನ ಜೊತೆ ಇಲ್ಲ ನನ್ನ ತಾಯಿ. ಅವ್ರಿಗೆ ಒಳ್ಳೇದಾಗಲಿ ನನ್ನ ತಾಯಿಗೆ ಅಂತ ಮನಸ್ಫೂರ್ತಿ ಬೇಡ್ಕೊಳ್ತಾ ಇದ್ದೀನಿ. ನನ್ನ ತಮ್ಮ, ನನ್ನ ತಾಯಿ ಚೆನ್ನಾಗಿರ್ಬೇಕು. ನನ್ನನ್ನು ಪ್ರೀತಿಸುತ್ತಿದ್ದೇನೆ ಅಂತ ಹೇಳಿ ಬಂದ ಅವನು ಕೂಡ ಚೆನ್ನಾಗಿರ್ಬೇಕು. ಇಲ್ಲಿ ನಾನು ನನ್ನ ಮಾಮನ ಬಗ್ಗೆ ಹೇಳಲೇ ಇಲ್ಲ. ಅವರು ಕೂಡ ಒಂದು ಇನ್ವಿಸಿಬಲ್ ಚೈಲ್ಡ್. ಅವರು ಕೂಡ ಬಹಳ ಸಂಕಟಪಟ್ಟಿದ್ದಾರೆ.